ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. Dcc ಬ್ಯಾಂಕಿಗೆ ಬಾಲಚಂದ್ರ ಜಾರಕಿಹೊಳಿಯವರಿಗೆ ಏನು ಸಂಬಂಧ? ಏನು ಸಂಬಂಧನೇ ಇಲ್ಲ. ಮತ್ತು ಇವ್ರು ಯಾಕೆ ಪತ್ರಿಕಾಗೋಷ್ಠಿ ನಡೆಸ್ತಾರೆ? ಕೇಳಬೇಕಾಗಿತ್ತು ಪತ್ರಕರ್ತರು, ಕೇಳೇ ಇಲ್ಲ. ಇವರು ವಕ್ತಾರೇನೋ? ಪ್ರತಿಯೊಂದು ರಾಜಕೀಯ ಪಕ್ಷಗಳಿಗೆ ವಕ್ತಾರ ಇರ್ತಾರೆ. ಅಲ್ಲಿ ಆಗು ಹೋಗುಗಳು, ಪಕ್ಷದ ಸಂಘಟನೆ, ಮತ್ತು ಯಾರ ವಿರೋಧ ಪಕ್ಷದವರು ವಿರೋಧವನ್ನು ವ್ಯಕ್ತಪಡಿಸಿರ್ತಾರೆ, ಅದಕ್ಕೆ ಸಮರ್ಥನೆ ನೀಡೋದು. ನಂತರ ಜಿಲ್ಲಾ ರಾಜಕಾರಣಿಗಳು ಎಲ್ಲೆಲ್ಲಿ ಮಾಡ್ತಾರೆ, ಯಾವ ವಿಷಯನ ಎತ್ತಾರೆ, ಅದಕ್ಕೆ ಸಮರ್ಥನೆ ನೀಡೋದು ವಕ್ತಾರ ಕೆಲಸ. ಈಗ Dcc Bank ವಕ್ತಾರ ಇವರು ಬಾಲಚಂದ್ರ ಜಾರಕಿಹೊಳಿ ಇದ್ದಾರೇನು? ಇಲ್ಲ ಇಲ್ಲ, ಅಧಿಕೃತಂತ ಮಾಡಲಿಕ್ಕೇ ಬರೋದಿಲ್ಲ. ಹಾಗಾದ್ರೆ ಇವರೇ ಯಾಕೆ ಪತ್ರಿಕಾಗೋಷ್ಠಿ ನಡೆಸಿರು? ಅಣ್ಣಾಸಾಬ್ ಜೊಲ್ಲೆ ಸಮರ್ಥರು, ಭಾಳ ದೊಡ್ಡ ಸಹಕಾರಿಗಳಂತ ಹೇಳ್ತಾರೆ. ಇವರು ಮಧ್ಯ ಮಧ್ಯದಲ್ಲಿ ಬಾಯಿ ಹಾಕ್ತಿದ್ರು, ಇವರೇ ಹೆಚ್ಚು ಮಾತಾಡೋರು. ಲಕ್ಷ್ಮೀ ನರಸಿಂಹ ಏನು ಸಕ್ಕರೆ ಫ್ಯಾಕ್ಟ್ರಿ ಇದೆ, ಅಲ್ಲಿ ದುಡ್ಡು ತೆಗೆದುಕೊಂಡದ್ದು, ನಂತರ ಸೌಭಾಗ್ಯ ಲಕ್ಷ್ಮೀ ಸಕ್ಕರೆ ಕಾರ್ಖಾನೆಗೆ ಅಲ್ಲಿ ದುಡ್ಡು ತೊಗೊಂಡು, ಇದನ್ನು ಸುಳ್ಳು ಸುದ್ದಿ ಹಬ್ಸಾತಾರ. ಡಿಪಾಸಿಟ್ರ ಭಾಳ ಹೆಚ್ಚಾಗಿದಾರಂತ. ಅಲ್ಲಿ ಒಂದು ಮಾತು ಅಂತಂದ್ರೆ 500 ಕೋಟಿ ಹೆಚ್ಚಾಗೈತೆ ಅಂತ 3 ತಿಂಗಳಲ್ಲಿ ಅವರೇ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ಏನೇ ಮತ್ತು ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೇವೆ ಅಂತ ಹೇಳ್ತಾರೆ. ಇವ್ರು ಪತ್ರಕರ್ತ ಚಾ ಕುಡ್ದು ಬರ್ತಾರೆ, ಡಾಕ್ಯುಮೆಂಟ್ಸ್ ಐತಿಲ್ಲ, ಸುಮ್ಮನೆ ಹಂಗೆ ಹೇಳ್ತಾರೆ. ಅಂದರೆ ಇಲ್ಲಿ ನಿರ್ದೇಶಕರು ಏನು ಮಾಡ್ತಾಯಿದ್ರು? ನಿರ್ದೇಶಕರು ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಒಟ್ಟಾರೆ ಬಾಲಚಂದ್ರ ಜಾರಕಿಹೊಳಿ ಸುಪ್ರೀಂ ಪವರ ಯಾಕಾದರೂ ಯಾರು ಮಾಡಿರು? ಮೊದಲಿಂದ Dcc Bank ನಮ್ಮ ಕೈಯಲ್ಲಿ ಉಳಿಬೇಕು ಅಂತ ಪ್ರಯತ್ನವನ್ನು ಮಾಡಿದರು, ಉಳಿತು. ಅದೇ ರೀತಿ ನಾವು ಮೇಲಿನ ಮೇಲೆ ಅಣ್ಣಾಸಾಬ್ ಜೊಲ್ಲೆನ್ ನಾವು ಅಧ್ಯಕ್ಷ ಮಾಡ್ತಾ ಅಂತ ಹೇಳಿದ್ರು, ಮಾಡಿದರು. ಈಗ ಅವ್ರು ಸಮರ್ಥರದ ಅವ್ರ ಪತ್ರಿಕಾಗೋಷ್ಠಿ ನಡೆಸಬೇಕಾಗಿತ್ತು. ಇವ್ರು ಯಾಕೆ ನಡೆಸಿರು? ಪತ್ರಕರ್ತರು ಇಂಥ ಪ್ರಶ್ನೆಯನ್ನು ಕೇಳಬೇಕು. ಇನ್ನು ಚುನಾವಣೆಗಿಂತ ಮೊದಲು ಅಲ್ಲಿ ರಮೇಶ ಕತ್ತಿ ಅವ್ರು ಏನು ಹೇಳಿದರು? ಘಟಪ್ರಭಾ ಸಕ್ಕರೆ ಕಾರ್ಖಾನೆಗೆ 33 ಕೋಟಿಗಿಂತ ಹೆಚ್ಚು ಸಾಲಿದೆ, ಅದನ್ನು ಅಸೂಲಿ ಇಲ್ಲ ಬಡ್ಡಿ ಇಲ್ಲ ಅಂತಂದು. ಅವ್ರು ಹೆಂಗೆ ಹೆಸರು ಕೆಡ್ಸತ್ತಾರೆ? ಮಹಾಂತೇಶ್ ಕಡ್ಯಾಡವ್ರು ಪ್ರಶ್ನೆ ಕೇಳಿದ್ರು, CBI ತನಿಖೆ ಮಾಡತ್ತಂದ್ರು, ಅವ್ರು ಇವ್ರ ವಿರುದ್ಧ ಅಂತ. ಲಕ್ಷ್ಮಣ್ ಸವದಿಯವರು ಡಿಪಾಸಿಟ್ ಭಾಳ ಜನ ತೆಗೆದುಕೊಳ್ತಾರೆ, ಹಿಂದೆ ತೆಗೆದುಕೊಳ್ತಾರೆ ಅಂತ ಹೇಳಿದರು, ಅದು ಸುಳ್ಳಂತ. Dcc Bank ಹೆಸರು ಕೆಡ್ಸತ್ತಾರಂತ. ಇಲ್ಲ ಇಲ್ಲ, ಇದನ್ನು ಹೇಳೋ ಅಧಿಕಾರ ಯಾರಿಗಿತ್ತು? ಅಧ್ಯಕ್ಷರಿಗಿತ್ತು. ಅಧ್ಯಕ್ಷರೇನು ಹೇಳಲಿಲ್ಲಲ್ಲ ಅಂತ. ಬಾಲಚಂದ್ರ ಜಾರಕಿಹೊಳಿ ಯಾರು? Dcc Bank ಅವ್ರಿಗೇನು ಸಂಬಂಧ ಇದೆ? ಅದನ್ನು ಸ್ಪಷ್ಟಪಡಿಸಬೇಕಾದದ್ದು Dcc Bank ಅಧ್ಯಕ್ಷರು. ಅದು ಇಲ್ಲ. ಮತ್ತು ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ತಾ ಅಂತ ಹೇಳಿದ್ದಾರೆ. ಅದು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಅಂತ 33 ಕೋಟಿ ಪುನಃ ಹೇಳಿಕೆ ಆಯ್ತು. ಒನ್ ಟೈಮ್ ಸೆಟ್ಲ್ಮೆಂಟ್ ಆಯ್ತೇನೋ? ಆಗಲಿಲ್ಲ. ಇನ್ನು 175 ಸೀಟುಗಳನ್ನು ತುಂಬ್ಕೋತಾರೆ ಜಾನ್ವರಿಯಲ್ಲಿ Dcc ಬ್ಯಾಂಕಿಗೆ. ಜಾನ್ವರಿ ಮುಗೀತು, ಸೀಟ್ ತುಂಬ್ಕೊಂಡ್ರೇನು ಇಲ್ಲ. ಚುನಾವಣೆಗಿಂತ ಮೊದಲು ಇವರು ಹೇಳಿಕೆ ಏನು, ಗೋಕಾಕ್ ಡೈರೆಕ್ಟ್ ಬರ್ರಿ, ನನ್ನ ಮನೆಗೆ ಬಂದು ಅಲ್ಲೇ ಡೈರೆಕ್ಟಾಗಿ ಏನೋ ಅಪಾಯಿಂಟ್ಮೆಂಟ್ ಆರ್ಡರ್ ತೆಗೆದುಕೊಂಡು ಹೋಗಂತ, ಹುಕ್ಕೇರಿಗೆ ಹೋಗ್ಬೇಡಂತ. ಮತ್ತು ಇಲ್ಲಿ ಅಧ್ಯಕ್ಷರು ಏನು ಮಾಡ್ತಾರೆ, ನಿರ್ದೇಶಕರು ಏನು ಮಾಡ್ತಾರೆ? ಕೈಗೊಂಬೆ ಆಗಬಾರ್ದು, ನಿರ್ದೇಶಕರು ಅಸಹಾಯಕ ಆಗಬಾರ್ದು. ನೀವು ಯಾಕೆ ಅಸಹಾಯಕ ಆಗ್ತಾರೆ? ನಿಮ್ಮ ದುಡ್ಡದಿಂದ ನೀವು ಆರಿಸಿ ಬಂದಿರಿ, ನಿಮ್ಮ ಪ್ರಭಾವದಿಂದ ನೀವು ಆರಿಸಿ ಬಂದಿರಿ. ಬಾಲಚಂದ್ರ ಜಾರಕಿಹೊಳಿ ಏನು ಇದ್ದಾರೆ, ಅದರ ತಮ್ಮ ಇಬ್ಬರನ್ನ ಹಾಕಿಬಿಟ್ರಲ್ಲ ಅಲ್ಲಿ. ಹೀಗಾಗಿ ಅವರಿಗೆ ಯಾವುದೇ ಪವರ್ ಇಲ್ಲ, ಆದರೂ ಕೂಡ ಪತ್ರಿಕಾಗೋಷ್ಠಿ ನಡೆಸಿರು. ಇದು ಬೆಳಗಾವಿ ಜಿಲ್ಲೆ ರಾಜಕಾರಣ ನಡೆದಿದೆ. ಜಾರಕಿಹೊಳಿ ಸೋದರು ಎಲ್ಲ ಕಡೆಗೆ ಕೈ ಹಾಕ್ತಾ ಇದ್ದಾರೆ, ಹಾಕಲಿ, ಬೇಡ ಅನ್ನೋಂಗಿಲ್ಲ. ಆದರೆ DCC ಬ್ಯಾಂಕಿಗೆ ಏನು ಸಂಬಂಧನೇ ಇಲ್ಲ. ಇವು ನಿರ್ದೇಶಕ ಈ ಥರ ನಡೀತಿತ್ತು, ನಿರ್ದೇಶಕರು ಅಲ್ಲ, ಮುಖಂಡತ್ವ ವಹಿಸಿರು. ಆದರೆ ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ, ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ಅಣ್ಣಾಸಾಬ್ ಜೊಲ್ಲೆನೇ ಬೇಕು. ಅವ್ರ ಸಹಿತ ಮಾತಾಡ್ಕೊಡ್ಲಿಲ್ಲ. ಅಂದರೆ ಮುಂದೊಂದು ದಿನ DCC bank ಯಾರ ಹಿಡಿತದಲ್ಲಿದೆ ಅಂತ ತಮಗೆಲ್ಲ ಗೊತ್ತಾಯ್ತು. ಮತ್ತು ರಾಜ್ಯಕ್ಕಾಗಿ ಅವರು ಕ್ಷಮಾಪಣೆ ಕೇಳಬಾರ್ದಾಗಿತ್ತು. ಯಾಕಂದ್ರೆ ಜಾರಕಿಹೊಳಿ ಸಹೋದರ ಏನು ಹೇಳ್ತಾರೆ ಅದನ್ನು ಅಣ್ಣಾಸಾಬ್ ಜೊಲ್ಲೆ ಕೇಳ್ತಾ ಇದ್ದಾರೆ. ನಾಮಕವಾಸ್ತೆ ಲಕ್ಷ್ಮಣ ಸಹೋದರನ ತುಳಿಬೇಕಾಗಿತ್ತು, ತುಳಿತಾ ಇದ್ದಾರೆ ಅಂತ. ಅವರು ಕೂಡ ರಾಜ್ಯಕ್ಕಾಗಿ ಅಲ್ಲೇ ಇದ್ದರು. ನಾ ತಪ್ಪು ಹೇಳಿಕೆಯನ್ನು ನೀಡಿದ್ದೇನೆ ಅಂತ ಅವರು ಹೇಳಿದರು. ಅಂದರೆ ಏನಿದು, ಏನು ನಡೆದಿದೆ? ಒಬ್ಬ ಶಾಸಕರಾಗಿ ಈ ರೀತಿ ಮಾತಾಡಬಾರ್ದಾಗಿತ್ತು. ಒಟ್ಟಾರೆ DCC bank ಏನು ಮುಂದೆ ಏನಾಗ್ತಾಯಿದೆ, ಅದಕ್ಕೆ ಹೊಣೆ ಯಾರು? ಡಿಪಾಸಿಟ್ 500 ಕೋಟಿ ಇಟ್ಟಿದೆ ಅಂತ ಹೇಳ್ತಾರೆ 3 ತಿಂಗಳಲ್ಲಿ. ಆ ಡಿಪಾಸಿಟ್ ಯಾರು ಇಟ್ಟರು ಅದನ್ನು ಹೇಳಾಕ್ತಾ ಇರಲ್ಲ. ನಂತರ ಬೀರೇಶ್ವರ ಸಕ್ಕರೆ, ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿನಿಂದ ಅಲ್ಲಿ ತಂದು ಇಲ್ಲಿ ಇಟ್ಟಿದ್ರಂದರೆ ಯಾವ ರೀತಿ 150 ಕೋಟಿ ಅಂದ್ರೆ 350 ಕೋಟಿ ಅಲ್ಲಿ ಹೀರಾ ಸಕ್ಕರೆಯಲ್ಲಿ ಹಾಕುವಂಥ ಪ್ಲ್ಯಾನ್ ಇದೆ. ಅದು 150 ಕೋಟಿ ಹಾಕಿದ್ರಲ್ಲ, ಹಂಗೆ ಇಲ್ಲಿ ಡಿಪಾಸಿಟ್ ತೆಗೆದುಕೊಂಡ್ರು. ಮತ್ತು ಬ್ಯಾಲೆನ್ಸ್ ಶೀಟ್ ಹೇಳ್ಬೇಕಾಗಿತ್ತಲ್ಲ, ಸದ್ಯದಲ್ಲಿ ಎಷ್ಟು ಡಿಪಾಸಿಟ್ ಐತೆ ಹೇಳ್ಬೇಕಾಗಿತ್ತು, ಅದನ್ನು ಹೇಳಿಲ್ಲ. ಒಟ್ಟಾರೆ ನಿಮಗೆ ಆಮೇಲೆ ಸಪ್ಲೈ ಮಾಡ್ತಾ ಅಂತ ಹೇಳೋದು, ಎದ್ದು ಹೋಗಿಬಿಡೋದು. ಈ ಪತ್ರಕರ್ತ ಕೇಳಂಗಿಲ್ಲ, ಹೆಂಗೆ ಕೇಳ್ತಾರೆ, ಕೇಳಲಿಕ್ಕೆ ಬರೋಂಗಿಲ್ಲ. ಹೀಗಾಗಿ ಕೇವಲ ನಾಮಕಾವಸ್ಥೆ ಪತ್ರಿಕಾಗೋಷ್ಠಿ ನಡೆದೆ. ಸಾರ್ವಜನಿಕ ತಿಳ್ಕೊಬೇಕು, ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಇವರು ಸುಳ್ಳು ಬರಿತಾ ಇದ್ದಾರೆ, ನೀವು ಸುಳ್ಳು ಸುದ್ದಿಯನ್ನು ಓದ್ತಾ ಇದ್ದಾರೆ. ನಾನು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ ಶಿವಾಗಲಿ, ನಮಸ್ಕಾರ.